ಸೊ ಗುರುಗಳೇ, ಈಗ ಇದೊಂದು ವಿಚಾರ ನೀವು ಇಲ್ಲಿ ಪಾಯಿಂಟ್ ಮಾಡಿದ್ದು, ಪಾಯಿಂಟ್ ಅಂದರೆ ಇದು ನಾರ್ಮಲ್ keduku ದೋಷದ್ದು, ಅವರು ದೇವಸ್ಥಾನಕ್ಕೆ ಸಂಬಂಧಪಟ್ಟವ್ರನ್ನೇ ಕರ್ಕೊಂಬಂದ್ರಿ.
ಅದು ಎತ್ಕೊಳ್ಳಿ.
ಕರ್ಕೊಂಬಂದು ಅವ್ರ ಕೈಯಿಂದನೇ ಪಾಯಿಂಟ್ ಮಾಡಿಕೊಟ್ರಿ. ಸ್ವಲ್ಪ ಅವ್ರಿಗೆ ನೀವು ಗೈಡೆನ್ಸ್ ಕೊಟ್ರಿ, ಅದು ವೈಬ್ರೇಷನ್ ಆಗೋತ್ತಾಗ ನಿಲ್ತ್ಕೊಪ್ಪ ಅದು ಇದು ಅಂತ.
ಯಾಕಂದರೆ ನಾವು ಆ ಗೈಡೆನ್ಸ್ ಯಾಕೆ ಕೊಡ್ತೀರಿ ಅಂತ ಹೇಳಿದ್ರೆ ಅವ್ರಿಗೆ ಹೊಸ ಅನುಭವಗಳಾಗಿರುತ್ತೆ.
ಹಾಂ, ಓಕೆ,
ಅದು ಒಂದು ವೈಬ್ರೇಷನ್ ಆಗ್ತಿರುತ್ತೆ ಸರಿಯೇ, ಆ ತೆಂಗಿನಕಾಯಿ ಕೂಡ ಅಲ್ಲಿ ತೊಗೊಂಡೋಗಿ ತೋರಿಸ್ತಾ ಇರುತ್ತೆ.
ಹಾಂ,
ಇವಾಗ ಆ ಅನುಭವಗಳು ನೀವು ನೋಡಿದ್ರಿ, ಅವ್ರಿಗೆ ಏನು ಎಫೆಕ್ಟ್ ಆಗ್ತಿತ್ತದು ಅಂತ, ಆ ವೈಬ್ರೇಷನ್ ಆಗೋಂಥದ್ದು ಕೈ.
ಹ್ಞೂ, ಹೌದು ಹೌದು, ಹ್ಞೂ ಹ್ಞೂ
ಮತ್ತು ಆ ವೈಬ್ರೇಷನ್ನು ಅಲ್ಲೆಲ್ಲ ಹಿಡ್ಕೊಂಬಂದಾಗ ಏನೂ ಅನಿಸ್ಲಿಲ್ಲ ಅವ್ರಿಗೆ. ಇಲ್ಲಿ ಬಂದ ಕೂಡಲೇ, ಈ ಜಾಗಕ್ಕೆ ಬಂದ ಕೂಡಲೇ ಅವರು ಜಾಸ್ತಿ ತಳಮಳ ಆಯ್ತು.
ಹ್ಞೂ ಹ್ಞೂ ಹ್ಞೂ, ಹೌದು,
ಅವ್ರಿಗೆ ತಳಮಳ ಆಗೋದು, ಆ ಕಾಯಿ ಕೂಡ ಹಿಡಿಯೋಕ್ಕಾಗಲಿಲ್ಲ.
ಹ್ಞೂ,
ಅವ್ರನ್ನ ಕೇಳಿದ್ರೆ ನನ್ನ ಕೈಲಿ ಆಗ್ತಿಲ್ಲ, ಸುತ್ತುತ್ತಿದೆ ತೆಂಗಿನಕಾಯಿ ಅಂತ ಹೇಳಿದಾಗ ಅದನ್ನು ನಾವು ಆ ಒಂದು ನಮ್ಮ ಒಂದು ಕಲ್ತಿರೋ ವಿದ್ಯುತ್ ಪ್ರಕಾರಗಳ ಒಂದು ಮನಸ್ಸಲ್ಲಿ ಒಂದು ಗೊಂದಲ ಮಾಡ್ಕೊತೀವಿ ನಾವು.
ಹೌದು ಹೌದು, ಹ್ಞೂ ಹ್ಞೂ
ಒಂದು ಏನು ಅದು ಯಾಕೆ ಹಿಂಗೆ ಆಗ್ತಿದೆ ಅಂತ ಹೇಳಿದ್ರೆ ಅದು ಸೂಕ್ಷ್ಮ ಗಮನಿಸಿದಾಗ ಗೊತ್ತಾಗ್ಬಿಡುತ್ತೆ ನಮಗೆ.
ಹ್ಞೂ ಹ್ಞೂ ಹ್ಞೂ,
ಯಾಕಂದರೆ ನಾವು ಅದು ನೋಡ್ತಾ ಇರ್ತಿರಲ್ವ, ಅದು ನೋಡೋದ್ರಿಂದ ಇಲ್ಲಿ ನಮಗೆ ಹತ್ರಕ್ಕೆ ಬಂದಿದೆ, ಆ ಕೆಡಕಿನ ದೋಷ ಇರ್ತಕ್ಕಂಥ ಆ ಪಾಯಿಂಟ್ ನಾವು ಏನು ಮಾಡಿರ್ತೀರೋ ಹತ್ರ ಬಂದಿದೆ ಅಂತ ನಾವೊಂದು ಊಹೆ ಮಾಡ್ತೀರಿ.
ಓಕೆ, ಹಾಂ, ಓಕೆ,
ಊಹೆ ಮಾಡಿಕೊಂಡು ಅದನ್ನು ನಾವೊಂದು ಸರ್ಕಲ್ ಅಂತ ಒಂದು ಮಾಡ್ತೀವಿ.
ಹ್ಞೂ,
ಯಾಕಂದರೆ ಅದನ್ನು ಒಂದು ಚೌಕ ಅಂತ ಮಾಡ್ಕೊತೀವಿ.
ಓಕೆ,
ಆ ಚೌಕನ ಮಾಡಿಕೊಂಡು ಮತ್ತು ಆವಾಗಲೇ ಒಂದು ಪ್ರಯೋಗ ಮಾಡಿದ್ರಿ, ಒಂದು ಆಪೋಸಿಟ್ ಆಪೋಸಿಟು ತೆಂಗಿನಕಾಯಿನ ಅದಕ್ಕೆ ಇದಕ್ಕೆ ಕನೆಕ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ,
ಆಪೋಸಿಟ್ ಆಪೋಸಿಟ್ ಕನೆಕ್ಟ್ ಮಾಡಿದಾಗ ನಾವೇನಾಗುತ್ತೆ, ನಾವು ಮಾಡಿರ್ತಕ್ಕಂಥ ತೆಂಗಿನಕಾಯಿ ಎರಡೇನಿರುತ್ತೆ ಅದರಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದಿರುತ್ತೆ, ಪಾಸಿಟಿವ್ ಎನರ್ಜಿ ಅಂತ.
ಓಕೆ, ಹಾಂ, ಓಕೆ, ಹ್ಞೂ
ಆ ಎನರ್ಜಿಗಳು ಎರಡನ್ನೂ ಸೆಂಟ್ರ್ ಮಾಡ್ತೀವಿ.
ಹ್ಞೂ,
ಸೆಂಟ್ರ್ ಮಾಡಿದಾಗ ಈ ನೆಗೆಟಿವ್ ಅನ್ನೋದು ಸೆಂಟ್ರಲ್ಲಿ ಎತ್ತು ತೋರಿಸ್ತಾ ಇರುತ್ತೆ, ಪಾಯಿಂಟ್ ಕೊಡುತ್ತೆ.
ಪಾಯಿಂಟ್ ಕೊಡುತ್ತೆ ಅಲ್ಲಿ.
ಆ ವೈಬ್ರೇಷನ್ ಜಾಸ್ತಿ ಆಗ್ಬಿಡುತ್ತೆ ತೆಂಗಿನಕಾಯಿ ಇಟ್ಕೊಂಡಿರೋರಿಗೆ.
ಓಹೋ, ಸೂಪರ್.
ಆ ರೀತಿ ಒಂದು ಪ್ರಯೋಗಗಳು, ಅದನ್ನು ಯಾವ್ಯಾವ ರೀತಿ ಪ್ರಯೋಗ ಮಾಡ್ಬೋದು ಅಂತ ಕೂಡ ಮುಂದಿನ ಕಾರ್ಯಕ್ರಮದಲ್ಲಿ ನಿಧಾನಕ್ಕೆ ಮಾತಾಡೋದು.
ಹ್ಞೂ,
ಈಗ ಬಿಸಿಲು ಬೇರೆ ಹೆಚ್ಚಾಗಿದೆ, ನಮಗೂ ಬೇರೆ ಆಯಾಸ ಆಗಿದೆ, ಅದಕ್ಕೋಸ್ಕರ
ಹೌದು, ತುಂಬ ಬಿಸಿಲಲ್ಲಿ ಮಾಡ್ತಾರೆ. ಮತ್ತು ಗುರುಗಳೇ, ಈಗ ನೀವು ನಿಮ್ಮ ಅನುಭವದಲ್ಲಿ ಇವಾಗ ಇದೊಂದು ಪಾಯಿಂಟ್ ಮಾಡಿ ಇದನ್ನು ತೋರಿಸಿದ್ದೀರಾ. ಇಲ್ಲೊಂದು ಸಣ್ಣದು ಮಡಕೆ ಸಿಕ್ಬಿಡ್ತು ನಮಗೆ. ಅದು ಮೇಲೇ ಒಂದು ಅಡಿನಲ್ಲೇ ಇಟ್ಟಿದ್ರು. ಆ ಜಾಗನ ಈಗ ತೋಡಿ ಎತ್ತಿ ಈಚೆ ಇಟ್ಟಿದ್ದಾರೆ. ಬಟ್ ಈಗ ಇದನ್ನು ನೋಡಿದ್ಮೇಲೆ ನಿಮಗೆ ಎಷ್ಟು ಈ ವರ್ಷದಿಂದ, ಎಷ್ಟು ದಿವಸದಿಂದ?
ಅದು ನಮಗೆ ಗೊತ್ತಾಗಲ್ಲ. ಅದನ್ನು ಯಾಕಂದರೆ ಅದನ್ನು ಬಿಚ್ಚಿ ನೋಡಬೇಕಾಗತ್ತೆ.
ಓಕೆ, ಇದರಲ್ಲಿ ಏನೈತೆ ಬಿಚ್ಚಿ ನೋಡೋಣ ಮತ್ತೆ.
ಯಾಕಂದರೆ ಅದರೊಳಗಡೆ ಏನಿರುತ್ತೆ ಆ ತಾಯ್ತಗಳು, ಅದ್ರ ಒಂದು ಸುಮ್ಮನೆ ನಾವು ಊಹೆ ಮಾಡ್ಬೋದು.
ಹಾಂ, ಓಕೆ ಓಕೆ
ಯಾಕಂದರೆ ಅದರಲ್ಲಿ ಕೊಳ್ತಿರೋ ಅಂಥ ಐಟಮ್ಗಳು, ಕೆಲವೊಂದು ಮೂಲಿಕೆಗಳು ಕೊಳ್ತಿರೋ ಅಂಥ ಐಟಮ್ಗಳು ಊಹೆ ಮಾಡ್ಬೋದು ಅಷ್ಟೇ.
ಓಕೆ,
ಇದು ಒಂದು ನಾವು ಪ್ರಶ್ನೆಗಳಲ್ಲಿ ತೋರಿಸುತ್ತದು.
ಹ್ಞೂ ಹ್ಞೂ,
ಒಂದು 5 ವರ್ಷ ಆಗಿದೆ, 10 ವರ್ಷ ಆಗಿದೆ ಅಂತ ಹೇಳ್ಬೋದು.
ಓಕೆ,
ಆ ಕೊಳ್ತಿರೋದ್ರ ಮೇಲೆ ಒಂದು ಅಂದಾಜು ಮಾಡ್ತೀವಿ ಅಷ್ಟೇ. ಈ ಥರ ಆಗಿದೆ, ಅವ್ರುಗಳ ಸಮಸ್ಯೆನ ಕೇಳಿಕೊಂಡು ಒಂದು ಅಂದಾಜು ಮಾಡಿ ಇಷ್ಟು ವರ್ಷ ಆಗಿರಬಹುದು ಅಂತ ಹೇಳ್ತೀವಿ ಅದನ್ನು.
ಸರಿ ಗುರುಗಳೇ, ಈಗ ಅದರಲ್ಲಿ ಓಕೆ ಓಕೆ ಗುರುಗಳೇ, ಹಾಂ, ಅದರಲ್ಲಿ ಏನಿದೆ ನೋಡೋಣ ಈಗ.
ಮಚ್
ಕೈಯಲ್ಲಿ ಮಾಡ್ಬೋದಾ ಗುರುಗಳೇ?
ಮಾಡಿ ಮಾಡಿ, ತೊಂದರೆ ಇಲ್ಲ, ಕಟ್ಟೋದು
ನಾನೇ ಮಾಡಿ ಸೀದೋಡ್ದೆ ಬರುತ್ತೆ ಗೊತ್ತಿಲ್ಲ ಕೈ.
ಅವಾಗಲೇ ಹೇಳಿದ್ರಲ್ಲ ನಾ ಗುರುಗಳು.
ಅದು ನೋಡಿ ಹೇಳಿದ್ರಿ ನಮಗೆ, ಅದರಲ್ಲಿ ಬರೀ ಬೂದಿ ಕಾಣ್ತಿದೆ ಅಷ್ಟೇ, ನಮಗೆ ಬೇರೇನೂ ಕಾಣ್ತಿಲ್ಲ ಅದರಲ್ಲಿ.
ಹೌದು ಹೌದು,
ನೋಡೋಣ, ಅದು ಏನಾದರೂ ಒಂದು ಬೂದಿ ಮಾಡಿರ್ತಾರೆ ಸುಟ್ಟು ಕೆಲವೊಂದು.
ಏನು ಸುಟ್ಟು ಬೂದಿ ಮಾಡಿರ್ತಾರಾ?
ಯಾಕಂದರೆ ಕೆಲವೊಂದು ಪ್ರಯೋಗಗಳು ಮಾಡಬೇಕಾದ್ರೆ ಪ್ರಾಣಿ ಹಿಂಸೆ ಕೂಡ ಮಾಡಬೇಕಾಗತ್ತೆ ಅಂತ ಹೇಳ್ತಾನೆ ಇರ್ತೀನಿ ನಿಮಗೆ. ಆ ಪ್ರಾಣಿ ಹಿಂಸೆ ಮತ್ತು ಅದನ್ನು ರಕ್ತಗಳು ಹಾಕೋಂಥದ್ದು, ಆ ಪ್ರಾಣಿಗಳನ್ನ ಸುಟ್ಟು ಭಸ್ಮ ಮಾಡೋ ಅಂಥದ್ದು, ಭಸ್ಮ ಮಾಡಿ ಕೂಡ ಹಾಕಿರ್ತಾರೆ ಅದನ್ನು.
ಹೌದು ಹೌದು, ಹ್ಞೂ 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 ಹ್ಞೂ,
ವಾಸನೆ ಏನಾದರೂ ಅನುಭವ ಆಗ್ತಿದೆ ನಿಮಗೆ? ವಾಸನೆ ಏನಾದರೂ ಬರ್ತಿದೆಯಾ?
ಎಲ್ಲ ಬೂದಿ ಅಷ್ಟೇ, ಬೇರೆ ಯಾವುದೇ ಪ್ರಾಡಕ್ಟ್ ಇಲ್ಲ.
ಬರೀ ಬೂದಿ ಆಗ್ತಿದೆಯಾ?
ಅದೇನೈತೆ, ಓಪನ್ ಮಾಡ್ರಿ.
ಕಾಯಿನ್ ಇರ್ಬೋದು.
ಕಾಯಿನಲ್ಲ, ಒಂದು ಕಾಸು ಸಿಕ್ತು.
ಅದು ಒಂದು ನಾಣ್ಯ ಕೂಡ ಸಿಕ್ಕಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಹುಷಾರು ಬೆಳ್ಳು
ಕಾಯನ್ ಕೆಳಗಡೆ
ಮಚ್ಕೊಡ್ತೀರಾ ಅವ್ರಿಗೆ?
ಇಲ್ಲಿ ಎಲ್ಲೋ ಮಚ್ಚಿತ್ತಲ್ಲ,
ಆ ಮಚ್ಚಲ್ಲಿ ಹಿಂಗೆ ಕೆದಕೊಳ್ಳಿ.
ಮಚ್ಚದ್ ಕೆದ್ಕೊಳ್ಳಿ.
ಇನ್ನೊಂದು ಕಾಯಿನ, ಎರಡು ಕಾಯಿನ, ಒಂದು
ಒಂದೇ.
ಏನು ಇದ್ಲು ಥರ ಇದೆಯಾ ಅದು?
ಇದ್ಲು.
ಯಾವುದೋ ಕಡ್ಡಿ ಕಡ್ಡಿ ಇದು ಸುಟ್ಟಿರೋದು ಇದ್ದಲು.
ಏನು ಹೋಮದ ಪುಡಿ ಥರ.
ಇನ್ನೊಂದು ಕಾಯಿನ್ ಸಿಕ್ತು.
ಹ್ಞೂ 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 ಹ್ಞೂ
ಇವೆಲ್ಲ ಮೋಸ್ಟ್ಲಿ ಹೋಮಕ್ಕೆ ಹಾಕಿರೋ ಕಾಯಿನ್ ನೀರು.
ಎಂಥ ಸೀಟು ಐತಿ,
ಹ್ಞೂ ಕಾಯ್ತಾ
ತಗಡು ಸೀಟು.
ಹ್ಞೂ ತಾಯ್ತಾ ಇದು
ಬಿಚ್ಚನ್ ಬಿಚ್ಚಿದ್ದು ನೋಡೋಣ ಫಸ್ಟು.
ಅರ್ಧೋಗ್ಬಿಟ್ಟಾತು, ಅರ್ಧೋಗ್ಬಿಟ್ಟಾತು.
ಯಾರು
ಕುಡಿಯೋದು ಅಷ್ಟೇ ಅಷ್ಟೇ ಅಷ್ಟೇ.
ಏನು?
ತೊಳೆದ್ರೆ ಏನಾರ ಕಾಣುತ್ತೆ.
ಹ್ಞೂ
ನೀರು ತೊಗೊಳ್ಳಿ.
ಸ್ವಲ್ಪ ಇದಾಗ್ಬಿಟ್ಟಿದೆ,
ಕಾಣುತ್ತೆ.
ತೊಳ್ಕೊಳ್ಳಿ. ಹಾಂ, ಆ ಕಾಯಿನೂ ಅವೆಲ್ಲ ತೊಳೆದು ಬಿಡಿ ನೋಡೋಣ.
ಇಲ್ಲಿ ಸೈಡ್ಗಿರಿ, ನಿಧಾನ ಕುಜ್ಜಿ, ಅದು
ನೀರು ಸ್ವಲ್ಪ ನೀರು ಹಾಕಿ.
ಹುಷಾರು, ಕೈ ಕೊಯ್ಕೊಂಬಿಡುತ್ತೆ.
ಅರ್ಧೋಗುತ್ತೆ.
ಡಬಲ್ ಮಾಡ್ತಾರೆ ಐತಲ್ಲ.
ಒಂದು ಪೀಸ್ ಬೇರೆಯವ್ರ ಕೈ ಕೊಡಿ, ಒಂದು ಪೀಸ್ ಬೇರೆಯವ್ರ ಕೈ ಕೊಡಿ.
ಹ್ಞೂ ಓಕೆ.
ಇದು ಅದ್ರದ್ದೇ ಪೀಸು, ಅರ್ಧೋಗುತ್ತೆ.
ಕಾಯಿನ್ಗಳು ತೊಳೆದಿರಿ ಸರ್. ಅದೇನು ರೂಪಾಯಿ ಕಾಯಿನ್ಗಳ ಏನು ಅಂತ ನೋಡಿ, ಅದು ಕಾಯಿನ್ಗಳು ತೊಳೆದಿರಿ.
ಹೊಸ
ಹ್ಞೂ ಇಲ್ಲ ಒಂದೇ
5 ರೂಪಾಯಿ ಒಂದು, 1 ರೂಪಾಯಿ ಒಂದು.
5 ರೂಪಾಯಾ?
5 ರೂಪಾಯಿ ಬ್ಯಾನ್ ಮಾಡ್ಬೋದು ಗೌರ್ಮೆಂಟು.
ಸರಿ, ಗೋಲ್ಡ್ ಕಾಯಿನ್ ಅನ್ಸುತ್ತಾ?
ಓಹ್, ಮತ್ತು ನಮಗೆ ಕೊಟ್ಬಿಡಿ ಅದು
ಚಿನ್ನದ ಕಾಯಿ ನಮ್ ಕೊಡಪ್ಪ.
ಇದನ್ನು ತಗೊಂಡೋಗಿ ಅಂಗಡಿ ಕೊಟ್ಟರೆ ಅಂಗಡಿಯವ್ರಿಗೆ ಏನೋ ತೊಂದರೆ ಆಗುತ್ತೆ ಗುರುಗಳೇ? ಒಂದು ಸೆಕೆಂಡ್ ಇಲ್ಲಿ.
ಮಿಕ್ಕಿದೆಲ್ಲ ಅಂತಾರೆ.
ಹಾಂ, ಗುರುಗಳು ಹೇಳ್ತವ್ರೆ. ಇದು ಏನು ಗುರುಗಳೇ ಇದು?
ಇದು ನಮಗೆ ಅರ್ಥ ಆಗ್ತಿಲ್ಲ ಅರವಿಂದನ್ ಇದು, ಯಾಕಂದರೆ ತುಂಬ ದಿವಸ ಆಗಿರೋದ್ರಿಂದ ಸ್ವಲ್ಪ ಈ ತಾಯ್ತ ಬರೀತ ರೇಖೆಗಳೇನಿರುತ್ತೆ, ನಾವು ರೇಖೆಗಳಂತ ಹೇಳ್ತೀರಿ ನಮ್ಮ ಭಾಷೆಯಲ್ಲಿ, ಇದು ಬರ್ದಿರ್ತಕ್ಕಂಥದ್ದೆಲ್ಲ ಕಾಣ್ತಿಲ್ಲ ನಮಗೆ, ಒಂದು ಇದಾಗ್ಬಿಟ್ಟಿದೆ ಒಂಥರ ಭೂಮಿಲಿ ಇದ್ದಿದ್ದು ಈ ರಸ್ಟ್ ಹಿಡಿಯುತ್ತೆ ಅಂತ ಹೇಳ್ತಾರೆ, ಆ ಥರ ಆಗ್ಬಿಟ್ಟಿದೆ.
ಹಾಂ, ಏಜ್ ಆಗಿದೆ ಇದು, ವಯಸ್ಸಾಗಿದೆ ಇದಕ್ಕೆ. ಮಾಸ್ಲ ಮಾಸ್ಲ ಥರ ಇದೆ. ಹಾಂ ಹಾಂ, ಅಳ್ಸೋಗಿದೆ. ಹಾಂ ಹಾಂ ಹಾಂ, ಆ ಥರ ತುಕ್ಕಿಡ್ದಂಗೆ.
ಇದೇನು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ.
ಎಷ್ಟು ರೂಪಾಯಿ ಕಾಯಿನ್
ಎಲ್ಲ
1 ರೂಪಾಯಿ.
ಇದೊಂದು ಮಾತ್ರ ನಾವು ಒಂದನ್ನು ಮಾತ್ರ ಭೂತದ ತಲೆ ಅಂತ ಊಹೆ ಮಾಡ್ತಿದ್ವಿ.
ಮರ್ಚಿರೋದ್ರಿಂದ
ಈ ಆಕಾರ ಒಂದು ಏನಿದೆಯೋ ಅದೊಂದು ಆಕಾರ ಕಾಣ್ತಿದೆ ಅಷ್ಟೇ.
ಆ ಥರ ಕಾಣಿಸ್ತಾ ಇದೆ. ಹಾಂ ಹಾಂ, ಓಕೆ ಓಕೆ.
ಮತ್ತು ಇದರಲ್ಲಿ ಇನ್ನೊಂದು ಕೂಡ ಇದೆ, ಇದರಲ್ಲಿ ಏನು ಅಂತ ಗೊತ್ತಾಗ್ತಿಲ್ಲ.
ಹಾಂ ಹಾಂ
ಇದನ್ನು ನೋಡಿದಾಗ ಈ ನಮ್ಮ ಅನುಭವಗಳ ಪ್ರಕಾರ ಒಂದು ಊಹೆ ಮಾಡಿದ ಪ್ರಕಾರ ನೋಡಿ, ಇಲ್ಲಿ ಕೇರಳ ಅಕ್ಷರಗಳು ಕಂಡಂಗೆ ಕಾಣ್ತಿದೆ ನಮಗೆ.
ಹಾಂ. ಹ್ಞೂ ಹ್ಞೂ. ಓಹೋ, ನಮ್ಮ ಕನ್ನಡ ಭಾಷೆ ಕಾಣಿಸ್ತಾ ಇಲ್ಲ ಅಂದರೆ ಕೇರಳ.
ನಾವಿದನ್ನು ಜಿಲೇಬಿ ಅಕ್ಷರಗಳಂತ ಹೇಳ್ತಾ ಇರ್ತೀವಿ, ಇಲ್ಲಿ ಕಾಣ್ತಿದೆ
ಓಕೆ ಓಕೆ. ಅಂದರೆ ಇದು ಕೇರಳ ಮಾಂತ್ರಿಕರು ಮಾಡಿರೋ ಪ್ರಯೋಗ.
ಇರಬಹುದು ಊಹೆ ಮಾಡೋದು.
ಹ್ಞೂ ಹಾಂ ಹ್ಞೂ.
ಯಾಕಂದರೆ ಆ ಅಕ್ಷರಗಳು ನೋಡಿ ನಾವು ಊಹೆ ಮಾಡ್ತಿದ್ದೀವಿ.
Okay okay okay. ಆ ಕಾಯಿನ್ಗಳು ತೊಗೊಳ್ಳಿ ಗುರುಗಳೇ.
ಅದನ್ನೆಲ್ಲ ಮುಟ್ಟೋದಕ್ಕೆ ಸ್ವಲ್ಪ ನಾವು ಹಿಂಜರಿತೀವಿ.
ಹೌದಾ ಹೌದಾ, ಓಕೆ. ಸೊ ಗುರುಗಳೇ, ಈಗ ಒಂದು ಪ್ರಶ್ನೆ ನನಗೆ. ಸೊ ಈಗ 5 ರೂಪಾಯಿ ಮತ್ತು ಇನ್ನೊಂದು ಸಾರಿ ಯಾವುದು ಇನ್ನೊಂದು ರೂಪಾಯಿ ಯಾವುದು?
1 ರೂಪಾಯಿ.
1 ರೂಪಾಯಿ ಕಾಯಿನು. ಸೊ ಇದು ಗೌರ್ಮೆಂಟು ಈಗ ಆಲ್ರೆಡಿ ರನ್ನಿಂಗ್ ಇರೋ ಕಾಯಿನಿವು. ಸೊ ಈ ಕಾಯಿನ್ಗಳನ್ನೇನಾದರೂ ನಾವು ಚಲಾವಣೆ ಮಾಡಿ ಅಂಗಡಿಗೆ ಏನಾದರೂ ಸೇಲ್ ಮಾಡೋದು, ಈ ಥರ ಏನಾದರೂ ನಾವು ಏನಾದರೂ ಬಳಸ್ಬಿಟ್ವಿ ಅಂದರೆ ಈ ಮಾಂತ್ರಿಕರು ಬಳಸಿರೋ ಅಂಥ ಈ ಕಾಯಿನಿಂದ ಬೇರೆ ಏನಾದರೂ ಅಂಗಡಿಗೆ ಕೊಟ್ಟಾಗ ಏನಾದರೂ ತೊಂದರೆ?
ಆಗ್ಬೋದು. ಯಾಕೆಂತ ಹೇಳಿದ್ರೆ ಅದು ಏನು ಪ್ರಯೋಗ ಮಾಡಿರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹಾಂ.
ಕೆಲವೊಂದು ಹೇಳ್ತಾ ಇರ್ತೀರಿ, ಒಂದು ಇದು ನಮ್ಮದ್ರೆ ನಮ್ಮದು ಬಿಟ್ಟು ಬಿಡ್ಬಿಡ್ಬೋದು.
ಹ್ಞೂ
ಈ ಒಂದು ನೆಗೆಟಿವ್ ಎಫೆಕ್ಟ್ ಅಂತ ಹೇಳ್ತಾ ಇರ್ತೀವಿ ನಾವು, ಈ ಕೆಡಕಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹ್ಞೂ. ಓಕೆ.
ಯಾಕೋ ಎಲ್ಲೋ ಹೋಗೋರ್ನ ಮನೆಗೆ ಕರ್ಕೊಂಡಂಗೆ ಆಗುತ್ತೆ, ಬೀದಿಯಲ್ಲಿ ಹೋಗೋ ಮಾರಿನ ಒಂದು ಸ್ವಲ್ಪ ಮನೆಗೆ ಬಂದು ಹೋಗ್ತೀಯ ಅಂತ ಆಗುತ್ತೆ.
ಹಾಂ ಹಾಂ. ಓಕೆ ಓಕೆ ಓಕೆ.
ಅದಕ್ಕೋಸ್ಕರ ಇದನ್ನೆಲ್ಲ ಉಪಯೋಗಿಸ್ತಕ್ಕಂಥದ್ದು, ನೋಡೋಣ ಎತ್ತಿಟ್ಕೊಳ್ಳೋಣ ಅಂತಕ್ಕಂಥದ್ದು.
ಹ್ಞೂ ಹ್ಞೂ.
ಎಫೆಕ್ಟ್ ಆದಮೇಲೆ ಗೊತ್ತಾಗುತ್ತೆ ಅದೇನಪ್ಪ ಹಿಂಗಾಗ್ತಿದೆ ಅಂತ.
ಓಕೆ ಓಕೆ.
ಯಾಕಂದರೆ ಎಫೆಕ್ಟ್ ಆಗುತ್ತೆ, ಆಗಲ್ಲ ಅಂತ ನೀವು ಹೇಳೋಕ್ಕೆ ಹೋಗಬಾರ್ದು, ಹೋಗೋಕ್ಕೆ ಹೇಳೋಕ್ಕಾಗೋದೇ ಇಲ್ಲ.
ಹ್ಞೂ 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 ಹ್ಞೂ.
ಅದು ಏನಕ್ಕೆ ಯಾವ ಪರಿಣಾಮ ಬೀರುತ್ತೆ ಅಂತಲೂ ಕೂಡ ಹೇಳೋದಕ್ಕಾಗೋದಿಲ್ಲ.
ಓಕೆ.
ಕೆಲವೊಂದು ಸಲ ಏನೋ ಒಂದು ಪ್ರಯೋಗ ಮಾಡಿಟ್ಟಿರ್ತಾರೆ, ಅದು ನಮಗೆ ರಿವರ್ಸ್ ಆಗೋ ಅಂಥ ಚಾನ್ಸಸ್ ಇರುತ್ತೆ.
ಹ್ಞೂ
ನೀವು ಹೇಳಿದ್ರೆ ಅದೆಲ್ಲ ಕೈಯಲ್ಲಿ ಮುಟ್ತೀರ ಅಂತ ನಾವು ಮುಟ್ಟೋದಿಲ್ಲ.
ಹ್ಞೂ. ಓಕೆ.
ಯಾಕಂದರೆ ಈ ನಮಗಳಿಗೂ ಕೂಡ ಅದರಲ್ಲಿ ಭಯ ಇರುತ್ತೆ, ನಮಗೂ ಕೂಡ ಭಯ.
ಹ್ಞೂ ಹ್ಞೂ ಹ್ಞೂ.
ಅಕಸ್ಮಾತ್ ನಮಗೇನಾದರೂ ಎಫೆಕ್ಟ್ ಆದರೆ ನಮ್ಮನ್ನು ಯಾರು ಸರಿ ಮಾಡ್ತಾರೆ ಅನ್ನೋ ಭಯದಿಂದ ನಾವು ಸ್ವಲ್ಪ ದೂರವಾಗೇ ಇಟ್ಕೊಂಡಿರ್ತೀರಿ.
ಹೌದು ಹೌದು ಹೌದು.
ನೀವು ಬಲವಂತ ಮಾಡಿದಕ್ಕೆ ಮಾತ್ರ ಆ ತಾಯ್ತಿಗಳನ್ನ ತೊಗೊಂಡು ನೋಡಿದ್ದು ನಾವು, ಇಲ್ಲಾಂದರೆ ಸುಟ್ಬಿಡಿ ಅಂತ ಹೇಳ್ತೀವಿ. ಯಾಕಂದರೆ ಕೆಲವೊಂದು ಮೈಲಿಗೆ ಆಗೋಂಥದ್ದು ಕೂಡ ಇರುತ್ತೆ.
ಓಕೆ.
ಕೆಲವೊಂದು ಪ್ರಾಣಿಗಳನ್ನ ಹಿಂಸೆ ಕೊಟ್ಟು ಹಂದಿ ಆಗ್ಬೋದು, ಅಥವಾ ಕೆಲವೊಂದು ಪ್ರಾಣಿಗಳು ತುಂಬ ಮೈಲಿಗೆ ಇರತಕ್ಕಂಥ ಪ್ರಾಣಿಗಳನ್ನ, ಕಾಗೆಗಳನ್ನ, ಆ ಸರ್ಪಗಳನ್ನ ಅದನ್ನೆಲ್ಲ ಸುಟ್ಟು ಭಸ್ಮಗಳು ಮಾಡ್ತಾರೆ.
ಹ್ಞೂ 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 ಹ್ಞೂ.
ಈ ಕೆಡ್ಕಿನ ಪ್ರಯೋಗಕ್ಕೆ ಮಾಡೇ ಮಾಡ್ತಾರೆ.
ಓಕೆ.
ಅದನ್ನೆಲ್ಲ ಮುಟ್ಟಿದಾಗ ಮೈಲಿಗೆ ಆಗ್ಬೋದು, ಮೈಲಿಗೆ ಆಗುತ್ತೆ.
ಹಾಂ ಹಾಂ
ಮತ್ತು ನಮಗೆ ಕೆಲವೊಂದ್ಸಲಿ ನಮಗೆ ರಿವರ್ಸ್ ಆಗೋಂಥ ಚಾನ್ಸ್ ಇರುತ್ತೆ.
ಹಾಂ ಹಾಂ.
ಮತ್ತು ಕೈಯೆಲ್ಲ ಸಿಂಕ್ ಆಗೋಂಥದ್ದು.
ಓಹೋ.
ಕೆಲವೊಂದು ಪಾಷಾಣಗಳಂತ ನಾವು ಹಿಂದಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಇದ್ವಿ. ಆ ಪಾಷಾಣಗಳು ಕೂಡ ಹಾಕಿದಾಗ ಮಾತ್ರ ಅದನ್ನೇನಾದರೂ ನಾವು ಕೈ ಸ್ಪರ್ಶ ಮಾಡಿದಾಗ ಒಂದು ಸೈಡ್ ಎಫೆಕ್ಟ್ ಆಗೋಂಥದ್ದು ಸಾಧ್ಯತೆ ಇದೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಯಾಕೆಂದರೆ ಆ ಅನುಭವಗಳು ನಮಗೆ ನೋಡಿ.
ಓಕೆ. ಹಾಗಿದ್ರೆ
ಯಾಕೆಂದರೆ ಮುಂಚೆ ನಾವೆಲ್ಲ ಮುಟ್ಟಿ ನೋಡಿ ನಮ್ಮ ಬೆರಳಿಗೆ ಯಾಕೆ ಹಾಕಿದೆ ಹಿಂಭಾಗದಲ್ಲಿ ಇದೆಲ್ಲ ಮುಟ್ಟಿ ಮುಟ್ಟಿ ನಾವೆಲ್ಲ ಎಫೆಕ್ಟ್ ಆಗಿರೋ ಅಂಥದ್ದು, ಪಾಷಾಣಗಳು ಮುಟ್ಟೋ ಅಂಥದ್ದು.
ಹಾಂ, ಹೌದು ಹೌದು, ಸ್ವಲ್ಪ ಎಫೆಕ್ಟ್ಗಳಾಗೈತೆ. ಹಾಂ. ಓಕೆ.
ಮೊನ್ನೆ ಕೂಡ ಒಂದು ಎಫೆಕ್ಟ್ ಆಗಿತ್ತು, ಸಣ್ಣ ಗುಳ್ಳೆ ಆಗಿತ್ತು. ಅದು ನಮ್ಗೆ ಔಷಧಿಗಳು ಗೊತ್ತಿರೋದ್ರಿಂದ ವಾಸಿ ಮಾಡ್ಕೊತಾ ಇದ್ವಿ.
ಹಾಂ ಹಾಂ. ಓಹೋ.
ಅದಕ್ಕೋಸ್ಕರ ಈ ಬೆಳ್ಳುಗಳೆಲ್ಲ ಒಂಥರ ನಮ್ಗೆ ಇದಾಗ್ಬಿಟ್ಟಿತ್ತು.
ಹ್ಞೂ.
ಇವಾಗಲೂ ಒಂದು ಬೆಳ್ಳಿದು ಕ್ರಾಸ್ ಕಾಣುತ್ತೆ ನೋಡಿ, ಇಲ್ಲಿ ಎಲ್ಲ ಮಾರ್ಕ್ಗಳಿದೆ, ಇದೆಲ್ಲ ಇದರದೇ ಎಫೆಕ್ಟ್ಗಳೇ.
ಹೌದು ಹೌದು. ಹ್ಞೂ ಹ್ಞೂ.
ಅದಕ್ಕೋಸ್ಕರ ನಾವು ಇದರಿಂದ ಸ್ವಲ್ಪ ದೂರ ಇರ್ತೀವಿ.
ಓಕೆ.
ಅದಕ್ಕೆ ನೀವು ಹೇಳಿದ್ರಲ್ಲ ಕಾಯಿನು ಬಳಸ್ಬೋದಾ ಉಪಯೋಗಿಸ್ಬೋದಾ ಅಂತ, ಅದು ಬಹಳ ತಪ್ಪಾಗುತ್ತೆ.
ಸೊ ಈಗ ಇದನ್ನೇನು ಮಾಡೋದು ಗುರುಗಳೇ? ಈಗ ಏನು ಮಾಡೋದು ಇದನ್ನು ಈಗ?
ಅದನ್ನು ನಾವು ಕೆಲವೊಂದು ಸರಿ ಈಗ ಸಿಕ್ಕಿರೋದ್ರಿಂದ ಮತ್ತೊಂದು ಸಲ ಪ್ರಶ್ನೆ ಹಾಕಿ ನೋಡ್ತೀವಿ, ನಮ್ಮ ಮುಖಾಂತರ ಪ್ರಶ್ನೆಗಳು ಹಾಕ್ಬಿಟ್ಟು ಇದನ್ನು.
ಓಕೆ ಓಕೆ. ಹಾಂ.
ಯಾಕೆ ಅಂದರೆ ಕೆಡಕುಗಳಿಗೆ ಸಂಬಂಧಪಟ್ಟಿರತಕ್ಕಂಥದ್ದು ಅದಕ್ಕೆ ಅಗ್ನಿಸ್ಪರ್ಶ ಆಗಲೇಬೇಕಾಗುತ್ತೆ.
ಓಕೆ ಓಕೆ.
ಕೆಲವು ನಾವು ನಿಮ್ಗೆ ಹೇಳಿದ್ರಿ, ಕೆಲವೊಂದು ತಡೆ ಹೊಡೆಯೋದ್ರ ಬಗ್ಗೆ ಮಾತಾಡಿದ್ರಿ, ಕಟ್ಟೊಡಿಬೇಕು.
ಹೌದು ಹೌದು.
ಆ ಕಟ್ಟೊಡೆದ್ಮೇಲೆ ಅದು ಮುಕ್ಕಾಲು ಆಯುಷು ಕಳ್ಕೊಂಡಿರುತ್ತೆ.
ಹ್ಞೂ
ಕಳ್ಕೊಂಡಿದ್ದಾದಮೇಲೆ ಇದನ್ನ ಬೆಂಕಿ ಸ್ಪರ್ಶ, ಅಗ್ನಿ ಸ್ಪರ್ಶ ಮಾಡಿದ್ಮೇಲೆ ಸಂಪೂರ್ಣ ಒಂದು ಅಂತಕ್ಕಂಥದ್ದು ನಶಿಸಿ ಹೊರ್ಟೋಗುತ್ತೆ.
ಹ್ಞೂ. ಓಕೆ.
ಅದರಲ್ಲಿರ್ತಕ್ಕಂಥ ಒಂದು ಎನರ್ಜಿ ಏನಿರುತ್ತೋ, ಈ ನೆಗೆಟಿವ್ ಎಫೆಕ್ಟ್ ಅನ್ನೋದೇನಿರುತ್ತೋ ಸಂಪೂರ್ಣ ಹಾಳಾಗಿ ಹೊರ್ಟೋಗಿರುತ್ತೆ.
ಹ್ಞೂ ಹ್ಞೂ.
ಇದೀಗ ಸತ್ತಾಗೆ ಲೆಕ್ಕ. ಅದು ಅವನೇನೇನು mantrika ಪ್ರಯೋಗ ಮಾಡಿರ್ತಾನೋ ಅದು ಸತ್ತಾಗೆ ಲೆಕ್ಕ.
ಹಾಂ.
ಅದು ಭೂಮಿಯಿಂದ ತೆಗೆದು ಭಿನ್ನ ಮಾಡಿದ್ವಿ ನಾವು.
ಓಕೆ.
ಭಿನ್ನ ಮಾಡಿ ಮತ್ತು ತಡೆ ಹೊಡೆದು ನೀರು ಹೊಡೆದು ನೀರು ಹಾಕಿದ್ರಿ, ಅದ್ರ ಮೇಲೆ ತೆಂಗಿನಕಾಯಿ ನೀರು ಹಾಕ್ಬಿಟ್ಟು ನಿಂಬೆಹಣ್ಣು ಹಾಕಿದಾಗ ಒಂದು ಅರ್ಧ ಆಯಿತು.
ಹ್ಞೂ ಹ್ಞೂ. ಹೌದು. ಹ್ಞೂ
ನಂತರ ಇದು ಸುಟ್ಬಿಟ್ಟಾಗ ಸಂಪೂರ್ಣ ನಾಶ ಆಗುತ್ತೆ. ನಾವು ನೋಡಿ, ಒಂದು ಯಾವುದಾದ್ರೂ ಒಂದು ದೇಹನ ಸುಟ್ಟರೆ ಎಷ್ಟು ನಾಶನ ಆಗಿ ಹೊರ್ಟೋಗುತ್ತೋ ಅದೇ ರೀತಿ ಇದು ಕೂಡ ಅದರಲ್ಲಿರ್ತಕ್ಕಂಥ ಶಕ್ತಿಗಳು ಸಂಪೂರ್ಣ ತೊಲಗಿ ಹೊರ್ಟೋಗುತ್ತೆ, ಅದು ಆಗ್ಬಿಡುತ್ತೆ.
ಹ್ಞೂ ಹ್ಞೂ. ಹಾಂ, ಒಂದು ಅಂತ್ಯ ಸಂಸ್ಕಾರ ಆದಂಗೆ ಆಗುತ್ತೆ ಈಗ. ಓಕೆ ಗುರು.
ಅದಕ್ಕೋಸ್ಕರ ಇದನ್ನು ಅಗ್ನಿಸ್ಪರ್ಶ ಮಾಡಿ ಮುಂದಿನ ಪ್ರಶ್ನೆಗಳು ನೋಡ್ತೀವಿ.
ಸರಿ ಗುರು. ಓಕೆ ಓಕೆ.
ಯಾಕೆಂದರೆ ನಮಗೆ ಕ್ಲೂ ಸಿಗ್ತಿದ್ದು, ಈ ಕ್ಲೂ ಸಿಕ್ಕಿರೋದ್ರಿಂದ ಇದೆಯೋ ಇಲ್ಲ ಅಂತ ನಮ್ಗೆ ಅನುಮಾನ ಇರುತ್ತೆ.
ಹ್ಞೂ
ಒಂದು ಸಿಕ್ಕಿದ ಮೇಲೆ ಕಂಡೀಷನ್ನಾಗಿ ಗೊತ್ತಾಗ್ಬಿಡುತ್ತೆ ಇದೇ ಇದೆ ಇದೆ ಅಂತ.
ಹ್ಞೂ. ಓಕೆ.
ಅದಕ್ಕೋಸ್ಕರ ಇದನ್ನು ನಾವು ನೆಕ್ಸ್ಟ್ ಮುಂದಿನ ಪ್ರಶ್ನೆಗಳು ನಮಗೇನಾದರೂ ಎಫೆಕ್ಟ್ ಆಗುತ್ತಾ ಮುಂದೆ ಇದು ಕೈ ಹಿಡಿದ್ರಿಂದ ಎಲ್ಲ ನಾವು ಒಂದೆಲ್ಲ ಎಲ್ಲ ಪ್ರಶ್ನೆಗಳು ನೋಡಿಕೊಂಡು ನಾವು ಅದಕ್ಕೆ ಮುಂದಿನ ಕಾರ್ಯಕ್ರಮಕ್ಕೆ ಕೈ ಇಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಗುರು.